ಇವರ ಹೆಸರು ಈರಣ್ಣ, ಯಾದಗಿರಿಯಿಂದ.
ಹಾ,
ಕಾಲು ನೋವು ಮತ್ತೆ ಅಸ್ತಮ ಇದೆ ಇವರಿಗೆ.
ಹೌದ್ರಾ?
ದಮ್ಮು ಜಾಸ್ತಿ.
ಕಾಲು ನೋವು ಅಂದ್ರೆ ಗಂಟು ನೋವಾ? ಹಾ, ಹೇಳಿ ಏನಂತ ಹೇಳಿ.
ಇದು ಚಿಪ್ಪು ಸೌದಿದೆ ಅಂತೆ.
ಹಾ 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 ಓಹೋ, ಅದು ನೋವಿದೆ ಅವರಿಗೆಲ್ಲ.
ಅಲ್ಲೆಲ್ಲ ತೋರ್ಸ್ಕೊಂಬಂದ್ವಿ ಹಾಸ್ಪಿಟ್ಲಲ್ಲಿ, ಚಿಪ್ಪು ಎಲ್ಲ ಸೌದಿದೆ ಅಂತೆ. ಅದು ನೋವು ಜಾಸ್ತಿ ಇದೆ, ಅದು ಉಸಿರಾಟ ಉಸಿರಾಟಲ್ಲೂ ತೊಂದರೆ ಆಗುತ್ತಾ ಇದೆ.
ಎಷ್ಟು ಸಮಯದಿಂದ? ಅಸ್ತಮ ಎಷ್ಟು ಸಮಯದಿಂದ?
ಇದು ಇದೊಂದು ಒಂದು ಎರಡು ವರ್ಷ ಆಯಿತು.
ಮತ್ತೆ ಗಂಟು ಗಂಟುದ್ದು?
ಅದು ಚಿಪ್ಪ ಅದನ್ನು ಎರಡು ವರ್ಷ ಆಯಿತು
ಹಾ, ಎರಡು ವರ್ಷ. ಓಕೆ, ಗುಣ ಮಾಡ್ತಾನೆ ಸ್ವಾಮಿ, ನಂಬಿಕೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಈ ತಂದೆಯವರ ಆರೋಗ್ಯಕ್ಕೆ ಪ್ರಾರ್ಥಿಸ್ತಾ ಇದ್ದೇನಪ್ಪ. ಮೊಟ್ಟ ಮೊದಲಾಗಿ ಇವರ ಅಸ್ತಮದಿಂದ ಪೂರ್ಣ ಬಿಡುಗಡೆ ಮಾಡು. ಇವರ ಶ್ವಾಸದ ಮೇಲೆ, ಲಂಗ್ಸ್ ಮೇಲೆ ಓಡುವಂಥ ರೋಗಾತ್ಮ ಶಕ್ತಿಯನ್ನು ಯೇಸುವಿನ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಶ್ವಾಸಕೋಶ ಫ್ರೀ ಆಗಲಿ. ಶ್ವಾಸಕೋಶ ಹಿಡಿ ಹಿಡಿದಿರುವಂತ ಆ ರೋಗಾತ್ಮ ಶಕ್ತಿಯನ್ನು ಇವರ ಶ್ವಾಸಕೋಶದಿಂದ ಯೇಸುವಿನ ನಾಮ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಶ್ವಾಸಕೋಶದ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. ಶ್ವಾಸಕೋಶದ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. Spirit of asthma come out right in the name of Jesus. ದಮ್ಮಿನ spirit ಅದು ಬಿಟ್ಟು ಹೋಗಲಿ. ಬ್ರೀತಿಂಗ್ ಸ್ಪಿರಿಟ್ ಪ್ರಾಬ್ಲಮ್ ತರುವಂತ ದುಷ್ಟ ಶಕ್ತಿಯೇ ಈ ತಂದೆಯನ್ನು ಬಿಟ್ಟು ಹೋಗು, ಈ ತಂದೆಯನ್ನು ಬಿಟ್ಟು ಔಟ್ ಇನ್ ನೇಮ್ Jesus. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಂದೆ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಂದೆಯ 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 ಗುಣವಾಯಿತು. ಯೇಸುವಿನ ಬಾಸುಂಡೆಗಳ ಮೂಲಕ ಈ ತಂದೆ ಗುಣ ಫ್ರೀ ಆಗಲಿ ಯೇಸು ನಾಮದಲ್ಲಿ. ಆ ದಮ್ಮಿನ ಕಾಯಿಲೆ ತಿರುಗಿ ಬರಕೊಡು. ಬ್ರೀತಿಂಗ್ ನಾರ್ಮಲ್ ಆಗಲಿ, ಬ್ರೀತಿಂಗ್ ಮೇಲೆ ಫ್ರೀ ಆಗಿ ಬರಲಿ. ಆ ದಮ್ಮಿನ ಕಾಯಿಲೆ ತಿರುಗಿ ಅದು ಬರಕೊಡೋದು. ಲಂಗ್ಸ್ ಯೇಸುವಿನ ರಕ್ತದಲ್ಲಿ ಕವರ್ ಮಾಡ್ತಾ ಇದ್ದೇನೆ ಯೇಸುವಿನ ನಾಮದಲ್ಲಿ. ಕರ್ತನೆ, ಮೊಣಗಂಟಿನ ಸೌಖ್ಯಕ್ಕೆ ಪ್ರಾರ್ಥಿಸ್ತಾ ಇದ್ದೇನೆ. ಮೊಣಗಂಟು ಸವೆದಿರುವಂತ ಸ್ಥಳದಲ್ಲಿ ಅದು ರೆಸ್ಟೋರ್ ಆಗಲಿ. ಮೊಣ ಚಿಪ್ಪು ರೆಸ್ಟೋರ್ ಆಗಲಿ. ಮೊಣಗಂಟಿನ ಚಿಪ್ಪು ಅದು ರೆಸ್ಟೋರ್ ಆಗಲಿ, ರೆಸ್ಟೋರ್ ಆಗಲಿ. ಸವೆದಿರುವಂತ ಚಿಪ್ಪು ರೆಸ್ಟೋರ್ ಆಗಲಿ. ನಾರ್ಮಲ್ ಚಿಪ್ಪು ಅಲ್ಲಿ ಉಂಟಾಗಲಿ. In the name of Jesus normal ಚಿಪ್ಪು ಉಂಟಾಗಲಿ. ಆ ಮೊಣ ಚಿಪ್ಪು ರೆಸ್ಟೋರ್, ಸವೆದಿರುವಂತ ಸ್ಥಳದಿಂದ ರೆಸ್ಟೋರ್ ಆಗಲಿ, ರೆಸ್ಟೋರ್ ಆಗಲಿ. ನೋವು ಬಿಟ್ಟು ಹೋಗಲಿ. ಎರಡು ನೋ- ಮೊಣಗಂಟಿನ ನೋವುಗಳು ಬಿಟ್ಟು ಹೋಗಲಿ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ರೋಗಾತ್ಮ ಶಕ್ತಿ ಹೊರಗೆ ಬಾ. ಮೊಣಗಂಟನ್ನು ಬಿಟ್ಟು ಹೊರಗೆ ಬಾ. ಮೊಣಗಂಟನ್ನು ಬಿಟ್ಟು ಹೊರಗೆ ಬಾ. ಹಾವುಗಳನ್ನು, ಚೇಳುಗಳನ್ನು, ವೈರ್ಯ ಸಮಸ್ತ ಬಲವನ್ನು ತುಳಿದ ಅಧಿಕಾರ ಶಕ್ತಿ ನನ್ನ ಹೆಸರು ಕೊಟ್ಟಿದ್ದಾನೆ. ಆದ್ರಿಂದ ಯಾವುದೇ ಕೇಡು ಮಾತನ್ನು ಸೋಳಿದನು. Free in the name of Jesus. Out. ನೋವು ಬಿಟ್ಟು, ನೋವು ಬಿಟ್ಟು, ನೋವಿಗೆ ಅಪ್ಪಣೆ ಕೊಡ್ತಾನೆ. Out in name Jesus. Out in name Jesus. Out in name Jesus. ಸೌಖ್ಯವಾಗಲಿ, ಸೌಖ್ಯವಾಗಲಿ ಯೇಸು ನಾಮದಲ್ಲಿ. ಈಗ ನೋಡಿ ಅಂಕಲ್.
ಅಂತೆ.
ಹಾ, ಅಲ್ಲಿ ಹೋಯ್ತಲ್ಲ?
ನೋವು ಇಲ್ಲಿನೂ ನೋವು ಇದೆ.
ಇಲ್ಲ ಅಲ್ಲ? ಓಕೆ. ಮಾಂತ್ರಿಕ ಶಕ್ತಿ ಅದು ಅಂತಲ್ಲ. ಯೇಸುವೆ, ನನಗೆ ಸುಖ ಕೊಟ್ಟದ್ದಕ್ಕಾಗಿ ಸ್ತೋತ್ರ.
ಈಶ್ವರ ಸುಖ ಕೊಟ್ಟ ಸೋತ.